ಸ್ನೇಹಿತರೆ, ಭಾರತ ತಂಡ ಸೌತ್ ಆಫ್ರಿಕಾ ತಂಡವನ್ನು ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಹೀನಾಯವಾಗಿ ಸೋಲಿಸಿತು. ಮೊದಲ ಟೆಸ್ಟ್ ಪಂದ್ಯದ ಸೇಡನ್ನು ತೀರಿಸಿಕೊಳ್ಳುವ ಮೂಲಕ ಟೆಸ್ಟ್ ಸರಣಿಯನ್ನು ಡ್ರಾ ಮಾಡಿ ಭಾರತ ತಂಡ ಎರಡನೇ ಟೆಸ್ಟ್ ಪಂದ್ಯವನ್ನು ತನ್ನ ಹೆಸರು ಮಾಡಿಕೊಂಡಿದೆ. ಹಾಗೂ ಭಾರತ ತಂಡದ ಈ ರೀತಿಯ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ಟೀಂ ಇಂಡಿಯಾ ಮೇಲೆ ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಂ ಇಂಡಿಯಾದಲ್ಲಿ ನಿಮ್ಮ ಫೇವರೆಟ್ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನ್ಯೂಲ್ಯಾಂಡ್ಸ್ ನ ಮೈದಾನದಲ್ಲಿ ಭಾರತ ಹಾಗೂ ಸೌತ್ ಆಫ್ರಿಕಾ ನಡುವೆ ನಡೆದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ಎರಡನೇ ಇನ್ನಿಂಗ್ಸ್ ನಲ್ಲಿ ನೂರ ಎಪ್ಪತ್ತಾರು ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ಹಾಗೂ ಎರಡನೇ ಇನ್ನಿಂಗ್ಸ್ ನಲ್ಲಿ ಭಾರತ ತಂಡದ ಕಡೆಯಿಂದ ಜಸ್ಪ್ರೀತ್ ಬುಮ್ರಾ ಅವರು ಆರು ವಿಕೆಟ್ ಅನ್ನು ಕಬಳಿಸಿದರೆ ಮುಖೇಶ್ ಕುಮಾರ್ ಅವರು ಎರಡು ವಿಕೆಟ್ ಅನ್ನು ಪಡೆದರು. ಹಾಗೂ ಇದರೊಂದಿಗೆ ಭಾರತ ತಂಡಕ್ಕೆ ಎರಡನೇ ಟೆಸ್ಟ್ ಪಂದ್ಯವನ್ನು ಗೆಲ್ಲಲು ಕೊನೆಯ ಇನ್ನಿಂಗ್ಸ್ ನಲ್ಲಿ ಕೇವಲ ಎಪ್ಪತ್ತೊಂಬತ್ತು ರನ್ಗಳ ಅಗತ್ಯವಿತ್ತು. ನಂತರ ಅದ್ಭುತವಾದ ಬ್ಯಾಟಿಂಗ್ ಆಡಿದ ಭಾರತ ತಂಡ ಎರಡನೇ ದಿನದಾಟದಲ್ಲೇ ಎಪ್ಪತ್ತೊಂಬತ್ತು ರನ್ಗಳ ಗುರಿಯನ್ನು ಬೆನ್ನಟ್ಟುವ ಮೂಲಕ ಎರಡನೇ ಟೆಸ್ಟ್ ಪಂದ್ಯವನ್ನು ಏಳು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಭಾರತ ತಂಡದ ಈ ರೀತಿಯ ಐತಿಹಾಸಿಕ ಗೆಲುವಿನ ನಂತರ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆಗಳನ್ನ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಸುನಿಲ್ ಗವಾಸ್ಕರ್ ಅವರು ಮಾತನಾಡುವ ಮೂಲಕ ನಾವು ಈ ಭಾರತ ತಂಡವನ್ನು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಬಹಳ ಮಿಸ್ ಮಾಡಿದೋ, ಅದರಲ್ಲೂ ಮುಖ್ಯವಾಗಿ ಬೌಲರ್ಗಳನ್ನು. ಮತ್ತು ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಭಾರತೀಯ ಬೌಲರ್ಗಳು ಆಡಿದ ರೀತಿ ಬಹಳ ಅದ್ಭುತವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಮೊಹಮ್ಮದ್ ಸಿರಾಜ್ ಅವರು ಮೊದಲ ಇನ್ನಿಂಗ್ಸ್ ನಲ್ಲೇ ಆರು ವಿಕೆಟ್ ಅನ್ನು ಪಡೆದು ಟೀಂ ಇಂಡಿಯಾಗೆ ಅದ್ಭುತವಾದ ಆರಂಭವನ್ನು ನೀಡಿದರು. ಮತ್ತು ಎರಡನೇ ಇನ್ನಿಂಗ್ಸ್ ನಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಐದು ವಿಕೆಟ್ ಅನ್ನು ಕಬಳಿಸಿದರು. ಇದರ ಕಾರಣವೇ ಭಾರತ ತಂಡ ಪಂದ್ಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಆದ್ದರಿಂದ ನನ್ನ ಪ್ರಕಾರ ಎರಡನೇ ಟೆಸ್ಟ್ ಪಂದ್ಯದ ಹೀರೋ ಜಸ್ಪ್ರೀತ್ ಬುಮ್ರಾ ಹಾಗೂ ಮೊಹಮ್ಮದ್ ಸಿರಾಜ್ ಅವರು ಎಂದು ಹೇಳಿದರು. ನಂತರ ಶೋಯೆಬ್ ಅಖ್ತರ್ ಅವರು ಮಾತನಾಡುವ ಮೂಲಕ ಈ ಭಾರತ ತಂಡದಿಂದ ಎಲ್ಲಾ ತಂಡಗಳು ಕಲಿಯಲೇಬೇಕು, ಏಕೆಂದರೆ ಒಂದು ಕಡೆ ನಮ್ಮ ಪಾಕಿಸ್ತಾನ್ ತಂಡ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿಯನ್ನು ಹೀನಾಯವಾಗಿ ಸೋತಿದ್ದರೆ ಮತ್ತೊಂದು ಕಡೆ ಸೌತ್ ಆಫ್ರಿಕಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯವನ್ನು ಸೋತಿದ್ದರೂ ಕೂಡ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಅದ್ಭುತವಾದ ಕಂಬ್ಯಾಕ್ ಅನ್ನು ಮಾಡಿ ಪಂದ್ಯವನ್ನು ತನ್ನ ಹೆಸರು ಮಾಡಿಕೊಂಡಿತು. ಇದು ನಿಜಕ್ಕೂ ಬಹಳ ದೊಡ್ಡ ಮಾತು. ಮತ್ತು ನನ್ನ ಪ್ರಕಾರ ಈ ಪಂದ್ಯದ ಹೀರೋ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಅವರು. ಏಕೆಂದರೆ ಮೊದಲ ಇನ್ನಿಂಗ್ಸ್ ನಲ್ಲಿ ಇವರಿಬ್ಬರು ಬ್ಯಾಟಿಂಗ್ ಅನ್ನು ಆಡದೇ ಇದ್ದಿದ್ದರೆ ಭಾರತ ತಂಡ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇರುತ್ತಿತ್ತು. ಮತ್ತು ವಿರಾಟ್ ಕೊಹ್ಲಿ ನಲವತ್ತಾರು ರನ್ ಹಾಗೂ ರೋಹಿತ್ ಶರ್ಮಾ ಅವರು ಮೂವತ್ತೊಂಬತ್ತು ರನ್ ಬಾರಿಸದೇ ಇದ್ದಿದ್ದರೆ ಸೌತ್ ಆಫ್ರಿಕಾ ತಂಡ ಎರಡನೇ ಇನ್ನಿಂಗ್ಸ್ ನಲ್ಲಿ ಬ್ಯಾಟಿಂಗ್ ಆಡುವ ಮೂಲಕ ಒಂದು ದೊಡ್ಡ ಲೀಡ್ ಅನ್ನು ತೆಗೆದುಕೊಳ್ಳುತ್ತಿತ್ತು. ಮತ್ತು ಇದರಿಂದ ಭಾರತ ತಂಡಕ್ಕೆ ಪಂದ್ಯವನ್ನು ಗೆಲ್ಲುವುದು ಬಹಳ ಕಷ್ಟವಾಗುತ್ತಿತ್ತು ಎಂದು ಹೇಳಿದರು. ನಂತರ ಡೇಲ್ ಸ್ಟೈನ್ ಅವರು ಮಾತನಾಡುವ ಮೂಲಕ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ಸೌತ್ ಆಫ್ರಿಕಾ ತಂಡದ ನಿರ್ಧಾರ ಬಹಳ ಕೆಟ್ಟದಾಗಿತ್ತು. ಏಕೆಂದರೆ ಭಾರತ ತಂಡ ಮೊದಲು ಬ್ಯಾಟಿಂಗ್ ಆಡಿದ್ದರೆ ನಮ್ಮ ತಂಡದ ಬೌಲರ್ಗಳು ಅವರ ಮೇಲೆ ಬಹಳ ಪ್ರೆಷರ್ ಅನ್ನು ಉಂಟು ಮಾಡಬಹುದಿತ್ತು. ಮತ್ತು ಮೊದಲು ಬ್ಯಾಟಿಂಗ್ ಮಾಡಿ ನಮ್ಮ ತಂಡ ಐವತ್ತೈದು ರನ್ಗಳಿಗೆ ಆಲ್ಔಟ್ ಆದ ಹಾಗೆ ಭಾರತ ತಂಡ ಕೂಡ ಬಹಳ ಕಡಿಮೆ ರನ್ಗೆ ಆಲ್ಔಟ್ ಆಗುತ್ತಿತ್ತು. ನಂತರ ಸೌತ್ ಆಫ್ರಿಕಾ ತಂಡ ಒಂದು ಅದ್ಭುತವಾದ ಕಂಬ್ಯಾಕ್ ಅನ್ನು ಮಾಡಬಹುದಿತ್ತು. ಆದರೆ ಸೌತ್ ಆಫ್ರಿಕಾ ತಂಡದ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ಒಂದು ನಿರ್ಧಾರದಿಂದ ಇಡೀ ಪಂದ್ಯದ ದಿಕ್ಕೇ ಬದಲಾಯಿತು. ಇಲ್ಲದಿದ್ದರೆ ಭಾರತದಂತಹ ದುರ್ಬಲ ತಂಡದ ವಿರುದ್ಧ ನಮ್ಮ ಸೌತ್ ಆಫ್ರಿಕಾ ತಂಡ ಬಹಳ ಸುಲಭವಾಗಿ ಗೆಲ್ಲಬಹುದಿತ್ತು ಎಂದು ಹೇಳಿದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ.